ಇದು ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಇಬ್ಬರು ಕೂಡ ಈ ವಿಷಯದ ಬಗ್ಗೆ ಕೇಳಿದ್ದಾರೆ. ಅವ್ರು ಜನಗಳು ಹೋಗಿದ್ದ ಕಡೆ ಎಲ್ಲ ಡ್ರೋನ್ ಪ್ರತಾಪ್ ಡ್ರೋನ್ ಪ್ರತಾಪ್ ಅಂತ ಕೂಗಿದ್ದಾರೆ, ಕಾರ್ತಿಕ್ ಅಂತ ಕೂಗ್ತಾರೆ. ಸಂಗೀತಗೆ ಇದು ಸಿಕ್ಕಾಪಟ್ಟೆ ಉರಿ ಹತ್ಕೊಂಡ್ಬಿಟ್ಟಿದೆ ಅಂತ ಹೇಳ್ಬೋದು. ಇದರಿಂದ ಡ್ರೋನ್ ಪ್ರತಾಪ್ ಬಗ್ಗೆ ಕೇಳಿದಕ್ಕೆ, ನಾನು ಬಂದಿರೋದು ಇಲ್ಲಿ ನನಗೋಸ್ಕರ ಮಾತಾಡೋದಕ್ಕೆ, ಇಲ್ಲಿ ಕಾರ್ತಿಕ್ ಬಗ್ಗೆ ಆಗಲಿ ಪ್ರತಾಪ್ ಬಗ್ಗೆ ಮಾತಾಡೋದಕ್ಕೆ ಬಂದಿಲ್ಲ. ನೀವು ಅವ್ರ ಹತ್ರಕ್ಕೆ ಹೋದಾಗ ಅವ್ರದ್ದು ಅವ್ರ ಬಗ್ಗೆ ಕೇಳಿ, ಸುಮ್ಮನೆ ನನ್ನ ಹತ್ರಕ್ಕೆ ಬಂದಾಗ ಯಾಕೆ ಇದನ್ನು ಕೇಳಿ ನಮ್ಗೆ ಹೊಟ್ಟೆ ಉರ್ಸಿ ಹಿಂಸೆ ಕೊಡ್ತೀರಾ? ನಾನೇ ಇಲ್ಲಿ ವಿನ್ನರ್ ಅಂತ ಹೇಳ್ಕೊಂಡು ಬೋರ್ಡ್ ಬೇರೆ ಹಾಕೊಂಡು ಒಂದು ಟ್ರೋಫಿ ಮೇಲೆ ಬರ್ಕೊಂಡು ಬೇರೆ ತಿರುಗ್ತಿದ್ದೀನಿ ಮೆಂಟ್ಲು ಥರ, ನೀವುಗಳು ಹಿಂಗೆ ಕೇಳಿದ್ರೆ ನಾನು ಏನು ಮಾಡಲಿ ಅಂತ ಹೇಳಿ ಮತ್ತಷ್ಟು ಉರ್ಕೊಂಡ್ಬಿಟ್ಟಿದ್ದಾಳೆ ಸಂಗೀತ. ಸಾಕಷ್ಟು ಟ್ರೋಲಿಗರು ಅಂತ ಹಾಕೊಂಡು ಟ್ರೋಲ್ ಅಂತೂ ಮಾಡ್ತಿದ್ದಾರೆ. ರಿಯಲ್ ಸಿಮಿಣಿ ಅಂತ ನೀನೇ ಬೋರ್ಡ್ ಕೊಟ್ಟು ಕಳಿತಿಯಲ್ಲ, ನೀನು ಅನ್ಸೋದಿಲ್ವ ಅಂತ ಕೂಡ ಪಾಪ ಕೇಳ್ತಿದ್ದಾರೆ. ಇನ್ನು ಇದೇ ಫ್ರಸ್ಟ್ರೇಷನ್ ಇರುವಂಥ ನಮ್ಮ ಸಿಮಿಣಿ ಪಾಪ ಪ್ರತಾಪ್ ಬಗ್ಗೆ ಕೇಳಿದ್ದಕ್ಕೆ, ಪ್ರತಾಪ್ ಬಗ್ಗೆ ನನಗೇನು ಕೇಳೋಕೋಬೇಡಿ, ಮನೆಯೊಳಗಿದ್ದಾಗ ಆಡೋಷ್ಟು ಗೇಮ್ ಅಷ್ಟೇ. ಅಣ್ಣ ತಮ್ಮ ಅಕ್ಕ ತಮ್ಮ ಲವರು ಇವೆಲ್ಲ ಬಿಗ್ ಬಾಸ್ ಮನೆಯೊಳಗೆ ಆಡೋದು ಆಟ. ಇದನ್ನೆಲ್ಲ ಸೀರಿಯಸ್ ಆಗಿ ತಗೊಂಡ್ರೆ ನಿಮ್ಮಷ್ಟು ಬಕ್ರಗಳು ಮತ್ತೊಬ್ಬರು ಇಲ್ಲ ಅಂತೇಳಿ ನಮ್ಮ ಜನಕ್ಕೂ ಸೇರ್ಸಿ ಅಂದವಳೆ ನಮ್ಮ ಸಿಮಿಣಿ ಅಂತಲೇ ಹೇಳ್ಬೋದು. ಪಾಪ ರಿಯಲ್ ವಿನ್ನರ್ ಅಂತಲೇ ಬೇರೆ ಅವಳೇ ಟ್ರೋಫಿ ಹಾಕೊಂಡು ಈಗ ಅವಳೇ ಸೀಲ್ ಬೇರೆ ಹೊಡ್ಕೊಂಡು ಜೋರಾಗಿ ತಿರುಗ್ತಿದ್ದಾಳೆ. ಅವ್ರು ಸೋತಿದ್ದ ದಿನ.